ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಏನಪ್ಪ ಅಪ್ಡೇಟ್ ಅಂದರೆ, ನಾಳೆ ಅಂತೂ darshan ಜಾಮೀನಿನ ಅರ್ಜಿ ವಿಚಾರಣೆ ಇದೆ. ನಾಳೆ SPP ಅವರ ವಾದ ಹೇಗಿರುತ್ತೆ ನೋಡೋಣ, ಪ್ರಬಲವಾಗೇ ಇರುತ್ತೆ ಅವ್ರದ್ದು ಪ್ರತಿವಾದ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಇವತ್ತಿನ ಅಪ್ಡೇಟ್ ಅಂತೂ ಇಂತೂ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿನ ಸಲ್ಲಿಕೆ ಮಾಡಿದ್ದಾರೆ. ಏನೊಂದು ಮಧ್ಯಂತರ ಜಾಮೀನು ಏನು ಕೊಟ್ಟಿದ್ದಾರೆ ಅದನ್ನು ರದ್ದಿಗಾಗಿ, ಅದನ್ನು ಸ್ಟಾಪ್ ಮಾಡೋದಕ್ಕೋಸ್ಕರ ಒಂದು ಅರ್ಜಿನ ಹಂಗು ಹಿಂಗು ಸಲ್ಲಿಕೆ ಮಾಡಿದ್ದಾರೆ. ಅದು ಯಾವಾಗ ಎತ್ಕೊಂತಾರೋ ಏನೋ ಗೊತ್ತಿಲ್ಲ ಸುಪ್ರೀಂ ಕೋರ್ಟ್ ಅವರು. ಅದು ಒಂದು 2-3 ದಿವಸನೇ ಆಗ್ಬೋದೇನೋ, ಮೇ ಬಿ ಇನ್ನೊಂದು 9 ದಿವಸ ಏನೋ ಇರ್ಬೋದು. ಮಧ್ಯಂತರ ಜಾಮೀನು ಕೊಟ್ಟಿರೋದು ಇನ್ನು 9 ದಿವಸದಲ್ಲಿ ಮುಗ್ದೇ ಹೋಗುತ್ತೆ. ಇನ್ನೇನಿದ್ರು darshan ಅವರು ಆಪ್ರೇಷನ್ ಮಾಡಿಸ್ಕೊಂಡ್ರೆ ಇನ್ನೊಂದು 2-3 ತಿಂಗಳು ಮುಂದಕ್ಕೆ ಹೋಗುತ್ತೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ನೋಡೋಣ, ಅಂತೂ ಇಂತೂ ಕೊನೆಯದಾಗಿ ಇನ್ನೇನು ಒಂದು ವಾರ ಇದ್ದಾಗ ಹೋಗಿ ಅರ್ಜಿ ಹಾಕಿದ್ದಾರೆ. ಮುಂದಿಂದು ಏನೇನಾಗುತ್ತೋ ಏನೋ ಗೊತ್ತಿಲ್ಲ. ನಾಳೆ ಅಂತೂ SPP ಅವರ ಪ್ರತಿವಾದ ಜೋರಾಗೇ ಇರುತ್ತೆ. ಏನಂದು ಇಷ್ಟು ಕ್ವಶನ್ಸ್ಗಳನ್ನ ರೈಸ್ ಮಾಡಿದ್ರು, ನಾಗೇಶ್ ಆಗಿರ್ಬೋದು, ಟಾಮಿ ಸೆಬಾಸ್ಟಿಯನ್ ಆಗಿರ್ಬೋದು, ಸುಮಾರು ವಕೀಲರುಗಳು, ಏನೊಂದು ಆರೋಪಿ ಪರ ವಕೀಲರುಗಳಿದ್ದಾರೆ, ಒಂದಷ್ಟು ಕ್ವಶನ್ಸ್ನ ರೈಸ್ ಮಾಡಿದ್ದಾರೆ. ನಾಳೆ ಎಲ್ಲದಕ್ಕೂ ಪ್ರತಿವಾದ ಹೇಗಿರುತ್ತೆ ಅಂತ ಪಿನ್ ಟು ಪಿನ್ ಅಪ್ಡೇಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಾಳೆ ಸಿಗೋಣ, ನಮಸ್ಕಾರ.